ಪೈನಾಪಲ್ ನೋಡಿ, ಭಾರಿ ಚಂದ. ಗಿರೀಶ್ ಭಾಯ್, ಒಳ್ಳೆ ಗಿರೀಶ್ ಭಾಯ್. ಭಾರಿ ಚಂದ ಕಲರ್ ಇದು. ಇದು ಆರೆಂಜ್ ಕಲರ್, ಇದು ಯೆಲ್ಲೋ ಕಲರ್. ಸ್ವೀಟ್ ಉಂಟಾ ತುಂಬ?
ತುಂಬ ಲೋಕಲ್ ಅಲ್ಲ.
ಮಾತೆರ್ಲ ಕೇನೊಂದುಲ್ಲೆರ್ ಓಲ ರೈಡ್ ಪೋವೊಂದುಜ್ಜಿ ಓಲ ತಿರ್ಗರೆ ಪೋತುಜಿ ಪಂದ್. ಆ್ಯಕ್ಚುಲಿ ಯಾನ್ ಎನ್ನ ಕುಡೊಂಜಿ ಚಾನಲ್ಡ್ ಆ ವೀಡಿಯೋ ಮಾತ ಅಪ್ಲೋಡ್ ಮಲ್ತೊಂದುಲ್ಲೆ, ಅವ್ವೇ ಸಂಡೇ ರೈಡ್ ಪಂದ್. ಆ್ಯಕ್ಚುಲಿ ಇನಿ ಎಂಕ್ಲು srigeri ಡ್ Sirimane falls ride ಪೋವೊಂದುಲ್ಲ Honda Big wing ಒಟ್ಟಿಗೆ. ಅಂಚ ನನ ಮಾತ ರೈಡ್ದ ವೀಡಿಯೋ ಮಾತ ಅವ್ಲೇ ಅಪ್ಲೋಡ್ ಆಪುಂಡು. ಅಂಚ ಅದು ನಿಕ್ಲು ಮಾತ ಸಪೋರ್ಟ್ ಮಲ್ಪುಲೆ. ಬೊಕ್ಕ ಚಾನಲ್ ಸಂಡೇ ರೈಡ್ ಪಂದ್. ಓಕೆ, ಈ ವಿಡಿಯೋನು ಕಂಟಿನ್ಯೂ ಮಲ್ಪೆ ತೂಲೆ. ಹಾಯ್, ನಮಸ್ತೆ, ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. ಇವತ್ತು ನಾವು srigeri ರೈಡ್ ಹೋಗ್ತಿದ್ದೆ with Honda Big Wings. Already ಈಗ ಮಳೆ ಬರ್ತಾ ಉಂಟು, ಹಾಗೆ ಎಲ್ಲ ರೆಡಿ ಆಗ್ತಿದ್ದಾರೆ. ಹಾಗೆ ಇನ್ನು srigeri ಯಲ್ಲಿ ಸಿಗುವ. ಓಕೆ, ಭಾರಿ ಚಂದ ಕಲರ್ ಇದು. ಇದು ಆರೆಂಜ್ ಕಲರ್, ಇದು ಯೆಲ್ಲೋ ಕಲರ್. ಸ್ವೀಟ್ ಉಂಟಾ ತುಂಬ?
ತುಂಬ ಲೋಕಲ್ ಅಲ್ಲ.
ಓಕೆ, ಬರುವಾಗ ನಾವು ಮತ್ತೆ ಕೊಂಡೋಗ್ತೇನೆ. ನಾವು ಈಗ Sirimane falls. ಮತ್ತು ಇದು ಯಾವ ಹೆಸರು ಇಲ್ಲಿ ಊರಿದು?
ನೆಮ್ಮಾರ್.
ಎಮ್ಮರ?
ನೆಮ್ಮಾರ್, ನೆಮ್ಮಾರ್.
ನೆಂಬರ್, ನೆಂಬರ್. ನೋಡಿ, ಇದು ಹ್ಯಾಂಗಿಂಗ್ ಬ್ರಿಡ್ಜ್ ಆಪೋಸಿಟ್ ಶಾಪು. ಒಳ್ಳೆ ಪೈನಾಪಲ್ ಇದು, ಎಲ್ಲಿ ಸಹ ನೋಡ್ಲಿಕ್ಕಿಲ್ಲ ಈ ಕಲರ್. ಸಾಲಿಡ್ ಉಂಟು. ಓಕೆ, ಪೈನಾಪಲ್ ನೋಡಿ, ಭಾರಿ ಚಂದ. ಗಿರೀಶ್ ಭಾಯ್, ಒಳ್ಳೆ ಗಿರೀಶ್ ಭಾಯ್. ಗಿರೀಶ್ ಭಾಯ್, ಬೋಲೆ ಬೋಲೆ ಬರ ಇಜ್ಜವ. ಭಾರಿ ಶೋಕ್ದ ಫಾಲ್ಸ್, ಮಸ್ತ್ ಕೈತಲ್ಲೇ ಉಂಟು. ಮತ್ತೆ ನಡಪೆರ ದಾಲ ಇತ್ತು, ಕೆಲವು ಗುಡ್ಡೆ ಗುಡ್ಡೆ ನಡೆದು ಬರೋಣ. ಮಸ್ತ್ ಕೈತಲ್ಲೇ ಉಂಟು. ಭಾರಿ ಸೂಪರ್ ಉಂಟು.
ತೀರ್ಥ ಜಪ್ಪುನಾಗ ಗೊತ್ತಾಯ್ಜಿ, ಮಿತ್ತು ಮಿತ್ತರ್ನಾಗ ಫುಲ್ ಏರ್ಡ್ ಪೋಂದಿನ ಗಾಡಿ. ಎಂಚಾಂಡು ತಿರುಗಿ ಎಂಚಾಂಡು? ಎಡ್ಡೆ ಅದೇ ಎಡ್ಡೆ ಬಡ ಒಂದು ಫಾಲ್ಸ್ ಬಾರಿ ಶೋಕ್ ಉಂಡು ಅದು ಕೈತಲ್ಲ ಉಂಡು ನಮ್ಮ ಕುಡ್ಲಾರ್ದು.
You can visit once more time.
ಅಂದ ಅಂದ್ ಬರಲಿ, ನಾನೊಂಚೂರು ಬರ್ಸ ಬರೋಡು, ಅಪಗ ಕುಡಲ ಎಡ್ಡೆ ನೀರು ಬರು ಮತ್ತೆ.
ಅಲ್ಲಿ.
ಎಂಚೆ ಪೈನಾಪಲ್? ಹಾಂ.
ಪೀಸ್ 9 ಪೀಸ್.
ಬೊಕ ಇಡೀ ಇಡೀ.
ಇದೆಯಾ?
ಹ್ಞೂ.
ಪೈನಾಪಲ್ ಬೋರ್ಡೆ.
ಮತ್ತು ಬೊಡ್ಸು ಯಾಕೆ ಏತ್ ರೇಟ್ ಅನ್?
ನೆಕ್ಕ.
ಮುಲ್ತಾನೆ ಲೋಕಲ್ ಏನೆ?
ಲೋಕಲ್.
ಚೀಪ್ ಮುಲ್ತ. ಹಾಂ, 100 ರೂಪಾಯಿಗೆ ಪೀಸಿಗೆ ಏತು?
ಪೀಸ್ 9 ಪೀಸ್ 30 ರೂಪಾಯಿ.
30 ರೂಪಾಯಿ, ಓಕೆ.
ಕೊರಡೆ ಹಿಂಗೆ.
ಗಿರೀಶ್ ಭಾಯ್, ಪೈನಾಪಲ್. ಗಿರೀಶ್ ಭಾಯ್, ಗಿರೀಶ್ ಭಾಯ್, ಪೈನಾಪಲ್. ಫ್ಲೇವರ್ ಒಂಚೂರು ಬೇತೆ ಉಂಟು, ಚೀಪ್ ಉಂಟು ಒಂಚೂರು ಪುಳಿ ಅಣ್ಣ. ನಮ್ಮ ಪೈನಾಪಲ್ ಟೇಸ್ಟ್ ಇಲ್ಲ, ಕುಕ್ಕುದ ಚೂರು ಫ್ಲೇವರ್ ಉಂಟು. ಪಾಶ. ಎಸ್, ಇತ್ತೆ ಕೂಡ ಎಲ್ಲೋ.